Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ನಾನು ಮತ್ತು ನಮ್ಮ ಫ್ರೆಂಡ್ ಶ್ವೇತಾ. ಶ್ವೇತಾ, ಹಾಯ್.
ಹಾಯ್.
ನಾವಿಬ್ಬರು ಸೇರಿಕೊಂಡು ಮಾರ್ಬಲ್ ಸಿಗ್ನೆಟಿಗೆ ಹೋಗ್ತಾ ಇದ್ದೀವಿ ಇವತ್ತು. ನಮ್ಮ ಶ್ವೇತನ ಹೇರ್ ಕಲರ್ ಇದೆಯಲ್ಲ, ಹೇರ್ ಪ್ಯಾಕಿಂಗ್ ಹೋಗ್ತಾ ಇದ್ದೀವಿ. ಬನ್ನಿ, ಆ ಬ್ಯೂಟಿ ಪಾರ್ಲರ್ನ ನಾನು ಇವತ್ತು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ತೋರ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ನೋಡೋಣ, ಅವ್ರು ಮಾಡೋದಕ್ಕೆ ಅವಕಾಶ ಕೊಟ್ಟರೆ ಖಂಡಿತವಾಗಿ ನಿಮ್ಗೆ ತೋರ್ಸೋಕೆ ಇಷ್ಟಪಡ್ತೀನಿ. ಹಾಗಾದರೆ ಬನ್ನಿ ಹೋಗೋಣ. ಹೋಗೋಣ ಶ್ವೇತಾ?
ಡೆಫಿನೆಟ್ಲಿ.
ಬನ್ನಿ.
ನೋಡ್ತಾ ಇದ್ದಿರಲ್ವ ಸ್ನೇಹಿತರೆ, ಇದು ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ವಿದ್ಯಾನಗರದಲ್ಲಿರ್ತಕ್ಕಂಥ ಮಾರ್ವೆಲ್ ಸಿಗ್ನೆಟ್ ಅಂತ ಒಂದು ದೊಡ್ಡ ಬಿಲ್ಡಿಂಗು. ಇದ್ರ ಒಳಗಡೆ ಫಸ್ಟ್ ಫ್ಲೋರಲ್ಲಿ beauty parlour ಇದೆ, ಸಲೂನ್. ತುಂಬ ಚೆನ್ನಾಗಿ ಒಳ್ಳೆಯ ರೀತಿಯಾಗಿ ಸರ್ವಿಸ್ ಕೊಡ್ತಾರೆ ಇಲ್ಲಿ. ನಾನು ಕೂಡ ಪ್ರಪ್ರಥಮವಾಗಿ ಹೋಗ್ತಾ ಇದ್ದೇನೆ. ನಮ್ಮ ಫ್ರೆಂಡ್ಸ್ ಯಾವಾಗಲೂ ಹೋಗ್ತಾ ಇರ್ತಾರೆ, ಬಟ್ ಇವತ್ತು ನಾನು ಅವ್ರ ಜೊತೆಗೆ ವಿಸಿಟ್ ಮಾಡ್ತಾ ಇದ್ದೀನಿ. ಇದು ವಿದ್ಯಾನಗರದಲ್ಲಿ ಮೇನ್ ರೋಡಿಗೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಯಾರಾದರೂ ಹೇಳ್ತಾರೆ ಮಾರ್ವೆಲ್ ಸಿಗ್ನೆಟ್ ಅಂದ್ರೆ ಇದ್ರೊಳಗಡೆ ಫಸ್ಟ್ ಫ್ಲೋರ್ ಬಿಲ್ಡಿಂಗಲ್ಲಿ ಅವ್ರದ್ದು ಒಂದು ಸಲೂನ್ ಇದೆ. ಹಾಗಾದರೆ ಬನ್ನಿ, ಆಲ್ರೆಡಿ ಶ್ವೇತಾ ಬರ್ತಾ ಇದ್ದಾರೆ. ನಾನು ಮತ್ತು ಶ್ವೇತಾ ಇಲ್ಲಿಗೆ ಇವಾಗ ರೀಚ್ ಆಗ್ತಾ ಇದ್ದೀವಿ. ಲಿಫ್ಟಲ್ಲಿ ಕೂಡ ಹೋಗ್ತಾ ಇದ್ದೀವಿ.
ಓಕೆ, ನಾವು ಇಲ್ಲಿ ಬ್ಯೂಟಿ ಪಾರ್ಲರಿಗೆ ಬಂದಿದ್ದೀವಿ. ಇವಾಗ ಬನ್ನಿ ಹೋಗೋಣ.
ಈ ಬ್ಯೂಟಿ ಪಾರ್ಲರ್ದ ಹೆಸರು ಬಂದು ಹೆಡ್ ಮಾಸ್ಟರ್ ಸೆಕ್ಟರ್ ಸಲೂನ್ ಅಂತ ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅಕಾಡೆಮಿ ಇದು ನೋಡಿ. ಇದು ಹೆಡ್ ಮಾಸ್ಟರ್ ಸಲೂನ್ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಬ್ಯೂಟಿ, ನೇಲ್ಸ್, ಕಟಿಂಗ್ ಆಲ್ ಎಲ್ಲ ಥರದ್ದು ಅವರು ಕೋಚ್ ಕೂಡ ನಿಮ್ಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ ಸ್ನೇಹಿತರೆ. ಒಳ್ಳೆ ಥರದ ಸರ್ವಿಸ್ ಕೂಡ ಸಿಗುತ್ತೆ ಇಲ್ಲಿ. ಮೇನಾಗಿ ಇವರು ನಿಮ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ಪ್ರತಿಮಾ ಅಂತ. ಇಲ್ಲಿ ಮೇನಾಗಿ ಇವರೇ ಎಲ್ಲ ನಡೆಸೋದು, ಇವ್ರದೇ ಪಾರ್ಲರ್ ಅದು. ಬಟ್ ಅವ್ರು ಮಾತಾಡಿದರು, ಅಲ್ಲಿ ಅವ್ರು ಮ್ಯೂಸಿಕ್ ಹಾಕಿರೋದ್ರಿಂದ ನನಗೆ ಇಲ್ಲಿ ಕಾಪಿರೈಟ್ ಬರುತ್ತೆ, ಹಾಗಾಗಿ ನಾನಿಲ್ಲಿ ಧ್ವನಿ ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ದೊಡ್ಡದಾಗಿದೆ ಬ್ಯೂಟಿ ಪಾರ್ಲರು, ತುಂಬ ಹೈಜೆನಿಕ್ ಆಗಿ ಕೂಡ ಇದೆ. ಖಂಡಿತವಾಗಿ ಯಾರೆಲ್ಲ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ನಮ್ಮ ವಿದ್ಯಾನಗರದಲ್ಲಿ ಗೊತ್ತಿಲ್ಲದೆ ಇರೋರು ಸಾಕಷ್ಟು ಜನರು ಇರ್ತಾರೆ. ಅವ್ರಿಗೆಲ್ಲ ಒಂದು ಒಳ್ಳೆ ಬ್ಯೂಟಿ ಪಾರ್ಲರ್ ಹುಡುಕ್ತಾ ಇರ್ತೀರಲ್ವ, ಎಲ್ಲ ಥರದ್ದು ಸರ್ವಿಸ್ ನಿಮಗಿಲ್ಲಿ ಸಿಗುತ್ತೆ. ಆರಾಮಾಗಿ ಖಂಡಿತವಾಗಿ ಬಂದು ನೀವು ಕೂಡ ಇಲ್ಲಿ ಎಲ್ಲ ಥರದ ಸರ್ವಿಸನ್ನು ತೊಗೊಂಡು ಹೋಗ್ಬೋದು. ಯಾಕಂದರೆ ನಾನು ನೋಡಿದ ಮೇಲೆ ವಿಡಿಯೋ ಹೇಳೋದಕ್ಕೆ ಇಷ್ಟ ಆಗುತ್ತೆ. ತುಂಬಾ ಒಳ್ಳೆ ರೀತಿಯಾಗಿ ಎಲ್ಲ ಕಡೆನೂ ನೋಡಿದೆ ನಾನು, ಎಲ್ಲ ಕಡೆ ಹೈಜೆನಿಕ್ ಆಗಿದೆ, ತುಂಬ ಕ್ಲೀನಾಗಿದೆ, ನೀಟ್ ಆ್ಯಂಡ್ ಕ್ಲೀನ್ ಇತ್ತು. ನಂಗೆ ತುಂಬಾ ಇಷ್ಟ ಆಯಿತು. ಅವರು ಮಾತಾಡ್ತಕ್ಕಂಥ ಒಂದು ಶೈಲಿ ಇರ್ಬೋದು, ಅವ್ರು ನಮ್ಮನ್ನು ಪ್ರತಿಯೊಂದೂ ತುಂಬ ಕೇರಾಗಿ ನೀಟಾಗಿ ಮಾಡ್ತಾಯಿದ್ರು.
ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀರಾ?
ಹಾಗೆ ಒಳಗಡೆ ಒಬ್ಬರು ಕೋರ್ಸ್ ಕೂಡ ಇದ್ದರು.
ನಿಮ್ಮ ಹೆಸರು? ಸೌಮ್ಯ.
ಯಾವ ಹೇರ್ ಸ್ಟೈಲ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ? ಟಾಪ್ ಸ್ಕ್ವೇರ್ ಅಂತೀವಿ.
ತುಂಬ ಚೆನ್ನಾಗಿ ಟ್ರೈನಿಂಗು ಕೂಡ ಕೊಡ್ತಾರೆ ಅವರಿಲ್ಲಿ.
ಹಾಯ್ ಮೇಡಮ್, <laughs> ನಿಮ್ಮ ಬ್ಯೂಟಿ ಪಾರ್ಲರಿಗೆ ಫಸ್ಟ್ ಟೈಮ್ ನಾ ಆ್ಯಕ್ಚುಲಿ ಬಂದಿದ್ದು. ಏನೇನು ಸರ್ವಿಸ್ ಕೊಡ್ತೀರಾ ಹೇಳಿ ಮೇಡಮ್. ನಮ್ಮ ಒಂದು ವ್ಯೂವರ್ಸ್ ನೋಡ್ತಾ ಇರ್ತಾರಲ್ಲ, ಹುಬ್ಳಿ ಜನ ಆಲ್ಮೋಸ್ಟ್ ಎಲ್ಲರೂ.
ಸೊ ನಮ್ಮದ್ರಲ್ಲಿ hair, makeup, beauty, nail art, ಆಮೇಲೆ ನಾವು ಟೀಚಿಂಗು ಮಾಡ್ತೀವಿ. We take classes. ನಿಮಗೆ ಪರ್ಸ್ನಾಲಿಟಿ ಗ್ರೂಮಿಂಗ್ ಕ್ಲಾಸಸ್ ಬೇಕಾ?
ಕ್ಲಾಸಸ್ಸು ತೊಗೋತಾ ಇದ್ದೀರಾ? ಹಾಂ ಹಾಂ
ಹೇರ್ ಕ್ಲಾಸ್ ಆಗಲಿ, ಬ್ಯೂಟಿ ಆಗಲಿ.
Okay, done.
ಹಾಂ, so we have classes on hair, makeup, beauty, personality grooming, ಅದೆಲ್ಲ ಕ್ಲಾಸಸ್ ಇರುತ್ತೆ. We work all 7 days, morning 10 a.m. to evening 8:30.
ಅಂದ್ರೆ ಎಷ್ಟು ಅವರ್ಸ್ ಕ್ಲಾಸಸ್ ತೊಗೋತೀರಾ madam?
Any 3 hours.
Any 3 hours. ಅದ್ರೊಳಗೆ ನಾವು ಚಾಯ್ಸಿಂಗ್ ಹೇಳಿದ್ದು ಹೇಳ್ಬೋದಾ ಕಸ್ಟಮರ್ಸ್ ನಿಮ್ಮ
10 ಓ ಕ್ಲಾಕಿಂದ 6 ಓ ಕ್ಲಾಕ್ ಒಳಗಡೆ ಎನಿ 3 ಅವರ್ಸ್.
3 ಅವರ್ಸ್. ಏನು ಫೀಸ್ ಅದು ಏನು?
Fees depends on what course you want to join. ನಿಮ್ಮ ಕೋರ್ಸ್ ಪ್ರಕಾರ ಫೀಸ್.
ನಾವು ಯಾವ ಕೋರ್ಸ್ ತೊಗೋತೀವಿ ಅದ್ರ ಮೇಲೆ.
ಇಲ್ಲಿ ಬಂದು ಎಂಕ್ವೈರಿ ಮಾಡಿದ್ರೆ give you the details.
ನಿಮ್ದು ಒಂದು ಫೋನ್ ನಂಬರ್ ನಂಗೆ ಒಂದು ಕೊಡಿ ಮೇಡಮ್, ಆಮೇಲೆ ಅದ್ರೊಳಗೆ ಕೆಳಗೆ ಅಪ್ಲೋಡ್ ಮಾಡ್ತೇನೆ.
08364255444.
Okay.
08364255444.
Okay, thank you madam.
ಇಲ್ಲಿ ತುಂಬ ಚೆನ್ನಾಗಿ ಮಿರರ್ನ ಹಾಕಿದ್ದಾರೆ ಸ್ನೇಹಿತರೆ. ಎಟ್ ಎ ಟೈಮ್ ನಾವು ಸಿಕ್ಸ್ ಮೆಂಬರ್ಸ್ ಕೂಡ್ಬೋದು ಅಪೋಸಿಟಲ್ಲಿ. ತುಂಬ ದೊಡ್ಡದ ರೌಂಡ್ ಆಕಾರದ್ದು ಮಿರರ್ನ ಹಾಕಿದ್ರು. ನನಗೂ ತುಂಬಾ ಇಷ್ಟ ಆಯಿತು ನಿಜವಾಗ್ಲೂ. ನಂಗೆ ಈ ಥರದ ಬ್ಯೂಟಿ ಪಾರ್ಲರ್, ಈಗ ನಾವು ಸಾದಾ ಬ್ಯೂಟಿ ಪಾರ್ಲರಿಗೆ ಹೋಗಿರ್ತೀವಿ, ಬಟ್ ಇದು ದೊಡ್ಡ ಬ್ಯೂಟಿ ಪಾರ್ಲರ್ ನೋಡಿದ್ದೆ, ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೆ, ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ಅಕಾಡೆಮಿ ಕೂಡ ಇದೆ. ನೀವು ಯಾವುದಾದ್ರೂ ಕೋರ್ಸ್ ಮಾಡಬೇಕು ಅಂತಿದ್ರೆ ಅವ್ರು ನಿಮ್ಗೆ 3 ಅವರ್ಸ್ ಟೈಮಲ್ಲಿ ಬೆಳಗ್ಗೆ 10:30ರಿಂದ ಸಾಯಂಕಾಲವರೆಗೆ ಅವರಲ್ಲಿರ್ತಾರೆ. ನೀವು ಎನಿ ಟೈಮ್ ಅದರಲ್ಲಿ ತೊಗೊಂಡು ನೀವು ಟ್ರೈನಿಂಗ್ ಕೂಡ ಮಾಡ್ಕೋಬೋದು. ಖಂಡಿತವಾಗಿ ಒಮ್ಮೆ ಯಾರಿಗೆ ಆದರೂ ಬ್ಯೂಟಿ ಪಾರ್ಲರ್ ಕಲಿಬೇಕು, ಕೋರ್ಸನ್ನ ಯಾವುದಾದ್ರೂ ಮಾಡ್ಕೋಬೇಕು ಅಂತ ಇದ್ದರೆ ಇವ್ರಿಗೆ ಬಂದು ಒಂದು ಸಲ ವಿಸಿಟ್ ಮಾಡಿ ಸ್ನೇಹಿತರೆ. ಇವ್ರದ್ದೊಂದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮ್ಗೆ ಪ್ರತಿಯೊಂದು ಡೀಟೇಲ್ಸ್ನ ಹೇಳ್ತಾರೆ ಸ್ನೇಹಿತರೆ. ಹಾಗೆ ನಿಮ್ಗೆ ಯಾವುದಾದ್ರೂ ಹೇರ್ ಸ್ಟೈಲ್ ಆಗಿರ್ಬೋದು, ಕಲರ್ ಪ್ಯಾಕ್ ಆಗಿರ್ಬೋದು, ನಿಮ್ಗೆ ಎನಿ ಐಬ್ರೋ, ಪ್ರತಿಯೊಂದೂ ಇಲ್ಲಿ ತುಂಬ ನೀಟಾಗಿ ಮಾಡ್ತಾರೆ. ಖಂಡಿತವಾಗಿ ಹೊಸದಾಗಿ ಮಾಡಿಸಿದವರಿದ್ದರೆ, ಹಾಗೆ ಟ್ರೈ ಮಾಡೋಣ ಅಂತ ಬರೋರಿದ್ದರೂ ಕೂಡ ಇಲ್ಲಿ ಬನ್ನಿ. ನಾ ಮಾಡ್ತಕ್ಕಂಥ ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಪ್ಲೀಸ್, ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Okay, bye.